ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಅಂಗವಾಗಿ ಕಲಬುರಗಿಯಲ್ಲಿ ಭವ್ಯ ಮೆರವಣಿಗೆ ಜರುಗಿತು. ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಆರನೇ ಜಯಂತ್ಯೋತ್ಸವವನ್ನು ಕಲಬುರಗಿ ನಗರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಲಬುರಗಿ ನಗರದ ನಗರೇಶ್ವರ ಶಾಲೆಯಿಂದ ಅಂಬಿಗರ ಚೌಡಯ್ಯನವರ ಭಾವಚಿತ್ರವುಳ್ಳ ರಥದ ಮೆರವಣಿಗೆಗೆ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದ ತನಕ ಮೆರವಣಿಗೆ ನಡೆಯಿತು. ಮೆರವಣಿಗೆಗೆ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್, ಶಾಸಕರಾದ Allamprabhu Patil, Basavaraj Mattimud, police commissioner Sharanappa S T, S P Adoor Srinivasulu, Jayaprakash Kamaknur, Raviraj Korvi, Lachappa Jamadar ಸೇರಿದಂತೆ ಹಲವರು ಮುಖಂಡರು ಪಾಲ್ಗೊಂಡಿದ್ದರು. ಮೆರವಣಿಗೆಯು ನಗರದ ಚೌಕ್ ಪೊಲೀಸ್ ಸ್ಟೇಷನ್ ವೃತ್ತ ತಲುಪಿದಾಗ ಹೆಲಿಕಾಪ್ಟರ್ನಿಂದ ಗುಲಾಬಿ ಫಳಕಗಳ ಪುಷ್ಪವೃಷ್ಟಿಗೈಯಲಾಯಿತು. ನಂತರ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು.
ಅವರು ಕೂಡ ಇದ್ದಾರೆ. ಬಿ ಕೆ ಮೋಹನ್ ಕುಮಾರ್ ರಾಜ್ಯಾಧ್ಯಕ್ಷರು, ರವಿರಾಜ್ ಕೊರವಿಯವರು ನಮ್ಮ ಸಮಾಜದ ಮುಖಂಡರು, ಜಿಲ್ಲಾಧ್ಯಕ್ಷರು, ಪೂಜ್ಯರು, ಗಣ್ಯರು, ಸಮಾಜದ ಮುಖಂಡರೆಲ್ಲರೂ ಜ್ಯೋತಿಯನ್ನು ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ
ಸನ್ಮಾನ್ಯ ತಿಪ್ಪಣ್ಣಪ್ಪ ಕಂಕನೂರವರು, ಬಿ ಕೆ ಮೋಹನ್ ಕುಮಾರ್ ಅವರು, ಅವ್ವಣ್ಣ ಮೇಕಾರಿ ಅವರು, ಲಚ್ಚಪ್ಪ ಜಮಾದಾರ್ ಅವರು, ರವಿರಾಜ್ ಕೊರವಿಯವರು, ಲಚ್ಚಪ್ಪ ಜಮಾದಾರ್ ಅವರು, ಪೂಜ್ಯ ಮಹಾಪ ಅವರು ಸರ್ವರು ಕೂಡ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ.
ಕನ್ನಡದ ಕಳೆಯ ಕಿಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕಿಚ್ಚೇವು. ಮರೆತೇವು ಮರೆವ ತೆರೆದೇವು ಮದವ,
ಅಂಬಿಗರ ಚೌಡಯ್ಯನ ಜಯಂತಿ ಸರ್ಕಾರದಿಂದ ಆಚರಣೆ ಮಾಡಬೇಕು ಅಂತೇಳಿ ನಿರ್ಧಾರ ತೆಗೆದುಕೊಂಡ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ಅದ್ಭುತವಾದಂಥ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೇವೆ.
ಏ ಭಾಸ್ಕರ
ಇದು ಮುಂದಿನ ದಿಕ್ಸೂಚಿ. ಸಮಾಜಕ್ಕೆ ಇಲ್ಲಿಯವರೆಗೆ ಸಿಗಲಾರಂಥ ಎಲ್ಲ ಸೌಲಭ್ಯಗಳು ಮನೆಗೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ರೀತಿಯಲ್ಲಿ ನಮ್ಮ ಸಮಾಜದ ಎಲ್ಲ ಯುವಕರು, ಹಿರಿಯರು, ಸಮಾಜದ ಎಲ್ಲ ಇಲ್ಲಿಯವರೆಗೆ ಸಮಾಜಕ್ಕಾಗಿ ದುಡಿದಂತಕ್ಕರು ಎಲ್ಲರೂ ಕೂಡಿಕೊಂಡು ಇವತ್ತಿನ ದಿವಸ ಈ ಜಯಂತ್ಯೋತ್ಸವ ಕಾರ್ಯಕ್ರಮ ಭಾಗಿಯಾಗಿದ್ದೇವೆ.
ಕೆಳಗಿಲ್ಲ ಬಂದು
ನಮ್ಮ ಬೇಡಿಕೆ ಇಷ್ಟೇ, ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ ಎಂಬ ಐದು ಪದಗಳು ತಕ್ಷಣ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಕೇಂದ್ರಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡೋ ಸಲುವಾಗಿ ಪ್ರಸ್ತಾವನೆ ಕಳಿಸಿಕೊಡಬೇಕು.
ಅಲ್ಲ, ರಾಜ್ಯ ಸರ್ಕಾರದ ಯಾವ ಮಟ್ಟದಾಗ ಅದ ಕೆಲಸ ಹೋಗ್ರಿ?
ಈಗಾಗಲೇ ರಾಜ್ಯ ಸರ್ಕಾರದವರು ಎರಡು ಎರಡರಲ್ಲಿ ಮೂರು ಸಲ ಕಳಿಸ್ಕೊಂಡು ಕಳಿಸಿದ್ರು ಕೂಡ ಕೇಂದ್ರ ಸರ್ಕಾರದ ಕೆಲವು ನ್ಯೂನತೆಗಳು ಸರಿಪಡಿಸ್ರಿ ಅಂತೇಳಿ ವಾಪಸ್ ಕಳಿಸಿಕೊಟ್ಟಿದ್ದಾರೆ.
ಇಲ್ಲ, ಪ್ರಿಯಾಂಕ್ ಖರ್ಗೆ ಪ್ರಿಯಾಂಕ್ ಖರ್ಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಈಗ ಕುಲಶಾಸ್ತ್ರ ಇವತ್ತಿನ ದಿವಸ ಪ್ರಿಯಾಂಕ್ ಖರ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನನಗೆ ಮಾತಾಡಿದ್ದಾರೆ. ಕುಲಶಾಸ್ತ್ರ ಅಧ್ಯಯನ ಮುಗಿಯುವ ಹಂತಕ್ಕೆ ಬಂದಿದೆ.
ಹ್ಮ್
ಇವತ್ತಿನ ದಿವಸ ಎರಡನೇ ಮೊದಲನೇದು ಸಭೆ ಬೆಳಗಾವಿಯಲ್ಲಿ ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಎಸ್ ಟಿ ಸಲುವಾಗಿ ಎರಡು ಗಂಟೆಗಳ ಕಾಲ ಮುಖ್ಯಮಂತ್ರಿ ಎಲ್ಲ ಹಿರಿಯ ಅಧಿಕಾರಿಗಳ ಸಭೆ ಆಗಿದೆ.
ಹ್ಮ್
ಎರಡನೇ ಸಭೆ ಇವತ್ತಿನ ದಿವಸ ಪ್ರಿಯಾಂಕ್ ಖರ್ಗೆಯವರ ಕಚೇರಿಯಲ್ಲಿ ನಡೆದಿದೆ. ಪರಿಶಿಷ್ಟ ಪಂಗಡದಲ್ಲಿ ಕಳಿಸ್ತಕ್ಕಂಥ ದಿನಗಳು ಸನ್ನಿಹಿತ ಆಗಿವೆ. ಈಗಾಗಲೇ ಕುಲಶಾಸ್ತ್ರ ಅಧ್ಯಯನದ ಪೂರ್ಣ ಪ್ರಮಾಣದ ಎಲ್ಲ ದಾಖಲೆಗಳು ಪೂರ ಸರಿಯಾಗಿವೆ. ಅದು ಮುಗಿಯುವ ಹಂತದಲ್ಲಿದೆ.
ಎರಡ್ ಸಾವಿರ ಎರಡ್ ಸಾವಿರ ಇಪ್ಪತ್ತಾರು ಗುಡ್ ನ್ಯೂಸ್ ಸಿಕ್ತಂದ್ರೆ ಎರಡ್ ಸಾವಿರ ಇಪ್ಪತ್ತಾರು ಗುಡ್ ನ್ಯೂಸ್ ಸಿಕ್ತಂದ್ರೆ ನಿಮ್ಗೆ
ಇದು ಮುಗಿದು ಹೇಳ್ತೀನಿ ಪೂರ. ಇದು
ಹೇಳ್ರಿ ಹೇಳ್ರಿ ಮತ್ತೆ.
ಇದು ಅದಕ್ಕಾಗಿ ಐದು ಪದಗಳು ಕೇಂದ್ರ ಕಳಿಸಬೇಕು. ಬಹುದಿನಗಳ ಬೇಡಿಕೆ ಇತ್ತು ನಮ್ಮದು. ಗುಲ್ಬರ್ಗದಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿ ಬಾಬು ಜಗಜೀವನ್ ರಾಮ್ನವರ ಪಕ್ಕ ಗಾರ್ಡನ್ನಲ್ಲಿ ಆಗ್ಬೇಕಂತೇಳಿ ಮಹಾನಗರ ಪಾಲಿಕೆ ಪ್ರಸ್ತಾವನೆ ಆಗಿತ್ತು. ನಾವು ಪ್ರಸ್ತಾವನೆ ಆಗಿದ್ದೇವೆ, ನಾವು ರಾಜ್ಯ ಸರ್ಕಾರಕ್ಕೆ ಪತ್ರ ಕೊಟ್ಟಿದ್ದೇವೆ. ಅವೆಲ್ಲವನ್ನು ಒಳಗೊಂಡು ರಾಜ್ಯ ಸರ್ಕಾರ ನಮ್ಮ ಅಂಬಿಗರ ಚೌಡಯ್ಯನ ಮೂರ್ತಿ ಗುಲ್ಬರ್ಗದಲ್ಲಿ ಅದು ಗಾರ್ಡನ್ ಪಾರ್ಕ್ದಲ್ಲಿ ಕೂಡಿಸುವ ಸಲುವಾಗಿ ಪರ್ಮಿಷನ್ ಕೊಟ್ಟಿದೆ.
ಎಷ್ಟು ಜಾಗ ಕೊಟ್ಟಿದ್ದಾರೆ?
ಸುಮಾರು ಒಂದು ಎಕರೆ ಜಾಗವನ್ನು ನಮಗೆ ಮಹಾನಗರ ಪಾಲಿಕೆಯ ವತಿಯಿಂದ ಕೊಟ್ಟಿದ್ದಾರೆ. ಈ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮಹಾನಗರ ಆ ಸ್ಥಳವನ್ನು ನಾವೆಲ್ಲರೂ ಕೂಡಿ ಭೂಮಿ ಪೂಜೆಯನ್ನು ನೆರವೇರಿಸ್ತೀವಿ. ಸುಮಾರು ಎರಡು ತಿಂಗಳ ಒಳಗಡೆ ಈ ರಾಜ್ಯದ ಮುಖ್ಯಮಂತ್ರಿ ಅವರನ್ನು ಮತ್ತು ಎ I C C ಅಂತ ಮಲ್ಲಿಕಾರ್ಜುನ ಖರ್ಗೆರವರನ್ನು ಈ ಭಾಗದ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ನೇತೃತ್ವದಲ್ಲಿ ಕರೆದು ಆ ಮೂರ್ತಿಯನ್ನು ನಾವು ಅನಾವರಣಗೊಳಿಸ್ತೀವಿ ಎರಡು ತಿಂಗಳಲ್ಲಿ.
ಎರಡು ತಿಂಗಳಲ್ಲಿ.
ಆಮೇಲೆ ಗುಲ್ಬರ್ಗ ಬೆಂಗಳೂರಿನಲ್ಲಿ ವಿಧಾನಸೌಧ ಮುಂದುಗಡೆ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಆಗಲೇಬೇಕು ಅಂತೇಳಿ ಬೆಳಗಾವಿ ಅಧಿವೇಶನದಲ್ಲಿ ಬಹಳ ಗಟ್ಟಿ ದನಿಯನ್ನು ಎತ್ತಿದ್ದೇನೆ. ಅಂಬಿಗರ ಚೌಡಯ್ಯನಿಗೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.